ಏನಿದು ರಾಜ್ಯ, ಏನಿದು ರಾಜ್ಯ,
ಗೂಂಡಾ ರಾಜ್ಯ, ಗೂಂಡಾ ರಾಜ್ಯ,
ಏನಿದು ರಾಜ್ಯ, ಏನಿದು ರಾಜ್ಯ,
ಗೂಂಡಾ ರಾಜ್ಯ, ಗೂಂಡಾ ರಾಜ್ಯ.
ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ, ಅಯ್ಯಯ್ಯೋ, MES ಗೂಂಡಗಳಿಗೆ
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ. ಧಿಕ್ಕಾರ, ಧಿಕ್ಕಾರ.
MES ಗೂಂಡಗಳಿಗೆ
ಧಿಕ್ಕಾರ, ಧಿಕ್ಕಾರ.
MES ಗೂಂಡಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಅನ್ಯಾಯ. MES ಗೂಂಡಾ
ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ, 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 ಕನ್ನಡಿಗರ ದೌರ್ಜನ್ಯ ಮಾಡ್ತಾರೆ ಪುಂಡರಿಗೆ.
ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ, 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 ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು,
ನ್ಯಾಯ ಬೇಕು.
ಬೇಕು.
ಇವತ್ತು ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ಗಂಟ ನಮ್ಮ ಆನೇಕಲ್ ನಗರ ಬಂದಾಗಿದೆ. ಎಲ್ಲ ಅಂಗಡಿ ಮುಂಗಟ್ಟು, ಎಲ್ಲ ವರ್ತಕರ ಸಂಘ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಇಡೀ ರಾಜ್ಯಾದ್ಯಂತ ಬಂದಾಗಲಿ, ಯಾಕೆ MES ಪೂಂಡರನ್ನು ಬಗ್ಗುಬಡಿ ಅಂತ ಕೆಲಸ ರಾಜ್ಯ ಸರ್ಕಾರ ಮಾಡಲಿ. ಹಿಂದಿ ಏರಿಕೆ ಮಾಡ್ತಿರುವಂಥ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ. ಕನ್ನಡಿಗರಿಗೆ ಭಾವನೆಗೆ ಧಕ್ಕೆ ಆದರೆ ಮುಂದಿನ ದಿನಗಳ ಆಗೋ ಅನಾಹುತಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹೊಣೆಯಾಗುತ್ತೆ. ಈ ಏನಾದರೂ ನಮ್ಮ ಕನ್ನಡಿಗರ ಮೇಲೆ ಪದೇ ಪದೇ ದಬ್ಬಾಳಿಕೆ ಮಾಡ್ತಿದ್ದು ಅದು ಶಿವಸೇನೆ ಮತ್ತು MES ಈ ಪುಂಡ್ರನ್ನ ಮಟ್ಟ ಹಾಕಬೇಕು, ಗಡಿಪಾರು ಮಾಡಬೇಕು. ಏನಾದರೂ ಮತ್ತೆ ಖ್ಯಾತೆ ತೆಗೆದ್ರೆ ಗುಂಡ ನೋಡಿಬೇಕು, ಅವ್ರಿಗೆ ಗುಂಡ ನೋಡಿಬೇಕು. ಇಲ್ಲ ಅಂತಂದರೆ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ತಕ್ಕ ಪಾಠವನ್ನು ಕಳಿಸುತ್ತೆ. ನಾವು ಕೈಗೆ ಬಳೆ ತೊಟ್ಕೊಂಡಿಲ್ಲ. ನಮ್ಮ ನಾಡು ಇಲ್ಲಿ, ನಮ್ಮ ನಾಡಿನಲ್ಲಿ ಹುಟ್ಟಿ ನಮ್ಮ ನಾಡಿನ ಜ್ವಲಂತ ಸಮಸ್ಯೆಗಳಿಗೆ ಅಡ್ಡಿ ಬರ್ತಾ ಇರ್ತಕ್ಕಂಥ ಕನ್ನಡಿಗರ ಮೇಲೆ ದರ್ಪ ಮಾಡ್ತಿರ್ತಕ್ಕಂಥ ಈ ಪುಂಡ್ರನ್ನ ಇದುವರೆಗೂ ಬಿಟ್ಕೊಂಡಿದ್ರಲ್ಲ, ನಾಚಿಕೆಗೇಡಿನ ಸಂಗತಿ. ಈ ಕೂಡಲೇ ಅವ್ರನ್ನ ಗಡಿಪಾರು ಮಾಡ್ಬೇಕು. ಇಲ್ಲ ಅಂದರೆ ಅವ್ರಿಗೆ ತಕ್ಕ ಶಾಸ್ತಿ ಆಗತ್ತೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಮನೆ ನುಗ್ಗಬೇಕಾಗತ್ತೆ. ಎಚ್ಚರಿಕೆ.